ಸಮಾಜವನ್ನು ಒಳ್ಳೆಯ ರೀತಿಯಲ್ಲಿ ಮುನ್ನಡೆಸಲು ಏನು ಮಾಡಬೇಕು ಎನ್ನುವ ಪ್ರಶ್ನೆಗೆ ಪರಮಾತ್ಮ ಹೇಳಿದನು, ಕಾಲು ಎಳೆಯುವುದನ್ನು ಬಿಟ್ಟು ಕೈ ಹಿಡಿಯಬೇಕು. ಬದುಕು ಅನ್ನೋದು ಒಂದು ರೀತಿಯ ಸಂಗ್ರಾಮವಿದ್ದಂತೆ. ನಮ್ಮ ಬದುಕಿನಲ್ಲಿ ಬರುವ ಎಲ್ಲ ಕೆಟ್ಟ ಪರಿಸ್ಥಿತಿಗಳು ನಮ್ಮನ್ನು ಪರೀಕ್ಷಿಸಲು ಬರುತ್ತವೆ. ಅಂತಹ ಸಂದರ್ಭದಲ್ಲಿ ಧರ್ಮದಿಂದ ನಡೆಯಿರಿ. ಯಾಕೆಂದರೆ ಧರ್ಮಕ್ಕೆ ಯಾವಾಗಲೂ ಜಯವಿದೆ. ಅಳತೆ ಮೀರಿ ಕಟ್ಟಿದ ಮನೆ, ಅಳತೆ ಮೀರಿ ಮಾಡಿದ ಸಾಲ, ಅದ್ಧೂರಿಯಿಂದ ಮಾಡಿದ ಮದುವೆ, ಸರಳತೆ ಮೀರಿ ತೋರಿಕೆಯ ಬದುಕು, ನೀವು ಅತಿಯಾಗಿ ಇನ್ನೊಬ್ಬರ ಮೇಲಿಡುವ ನಂಬಿಕೆ, ಅಪಾರವಾದ ಪ್ರೀತಿ ವಿಶ್ವಾಸವು ನಿಮ್ಮ ಜೀವನದಲ್ಲಿ ಇವುಗಳಿಂದ ಯಾವತ್ತೂ ಕೂಡ ಒಳ್ಳೆಯದಾಗುವುದಿಲ್ಲ. ನಿನ್ನ ಕೆಟ್ಟ ಬುದ್ಧಿ ನಿನ್ನ ಕೇಡುಗಾಲಕ್ಕೆ ಹೊರತು ಒಳ್ಳೆಯದಕ್ಕಲ್ಲ. ನೀನು ಹಿಂದೆ ಹೇಗೆ ಇದ್ದೆ, ಈಗ ಹೇಗೆ ಇದ್ದೀಯೋ ತಿಳಿ. ನಾನು ನನ್ನದು ಎನ್ನದರು ನನ್ನದು ನನ್ನದು ಎಂದು ಮರುಗದಿರು, ಕೊರಗದಿರು. ಸರಿಯಾದ ಸಮಯದಲ್ಲಿ ಕೆಟ್ಟ ನಿರ್ಧಾರ ತೆಗೆದುಕೊಂಡರೆ ಕೆಟ್ಟ ಸಮಯದಲ್ಲಿ ಸರಿಯಾಗಿ ಬುದ್ಧಿ ಕಲಿಸುತ್ತದೆ. ನಮ್ಮ ಹಣೆಬರಹದಲ್ಲಿ ಇಲ್ಲದಿರುವುದನ್ನು ನಾವು ಎಷ್ಟೇ ಪ್ರಯತ್ನಪಟ್ಟರೂ ಸಹ ನಮ್ಮ ಜೀವನದಲ್ಲಿ ಕೊನೆಯವರೆಗೂ ಅವರನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದು ಎಷ್ಟು ಸತ್ಯವೋ, ಅದೇ ರೀತಿ ನಮ್ಮ ಹಣೆಬರಹದಲ್ಲಿ ಇರುವವರನ್ನು ನಾವು ಎಷ್ಟೇ ಪ್ರಯತ್ನಿಸಿದರೂ ಅವರನ್ನು ನಮ್ಮ ಜೀವನದಲ್ಲಿ ದೂರ ಮಾಡಲು ಸಾಧ್ಯವಿಲ್ಲ ಎಂಬುದು ಅಷ್ಟೇ ಸತ್ಯ. ನೂರಾರು ಗೋವುಗಳ ಗುಂಪು ಒಂದೇ ಕಡೆ ಇದ್ದರೂ ಕರು ಖಚಿತವಾಗಿ ತಾಯಿಯನ್ನು ಹುಡುಕಿಕೊಂಡು ಹೇಗೆ ಹೋಗುತ್ತದೋ ಅದೇ ವಿಧವಾಗಿ ಒಳ್ಳೆಯದು ಕೆಟ್ಟದ್ದು, ಪಾಪ ಪುಣ್ಯ, ನಾವು ಮಾಡುವ ಕರ್ಮಫಲಗಳು ಕೂಡ ಅದೇ ರೀತಿ ನಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಪಡೆದುಕೊಳ್ಳುವುದಕ್ಕಿಂತ ಉಳಿಸಿಕೊಳ್ಳುವುದು ಮುಖ್ಯ. ಹುಡುಕುವುದಕ್ಕಿಂತ ಸಿಕ್ಕಿರುವುದನ್ನು ಕಳೆದು ಹೋಗದಂತೆ ಕಾಪಾಡಿಕೊಳ್ಳುವುದು ಮುಖ್ಯ. ಅದು ವ್ಯಕ್ತಿಯಾದರೂ ವಸ್ತುವಾದರೂ. ಕಣ್ಣಿಂದ ನೋಡಿದ್ದು ಎಲ್ಲ ಸತ್ಯ ಆಗಿರಲ್ಲ, ಕಿವಿಯಿಂದ ಕೇಳಿದ್ದು ಎಲ್ಲ ನಿಜಾನೂ ಆಗಿರಲ್ಲ. ಪರಿಸ್ಥಿತಿಗೆ ತಕ್ಕಂತೆ ಎಲ್ಲಾನು ಬದಲಾಗಿರುತ್ತೆ. ಇವತ್ತು ನೀನೇ ಎಲ್ಲ ಅನ್ನೋರು ನಾಳೆ ನೀನು ಯಾರು ಅಂತ ಕೇಳೋ ಪರಿಸ್ಥಿತಿ ಬರಬಹುದು. ಹಾಗಾಗಿ ಯಾರನ್ನೂ ಅತಿಯಾಗಿ ನಂಬಬೇಡಿ, ನಂಬಿ ನೋವು ತಿನ್ನಬೇಡಿ. ಇರೋದನ್ನು ಬಿಟ್ಟು ಇಲ್ಲದಿರುವ ಕಡೆ ಹೋದರೆ ಇರುವುದು ಕೂಡ ಇಲ್ಲದಂತಾಗುತ್ತದೆ. ಬೇರೆಯವರಿಗೆ ಮೋಸ ಮಾಡಿ ಅವರು ಎಷ್ಟು ಮೂರ್ಖರಿದ್ದಾರೆ ಎಂದುಕೊಳ್ಳಬೇಡಿ. ಅವರು ನಿಮ್ಮನ್ನು ಎಷ್ಟು ನಂಬಿದ್ದರು ಎನ್ನುವುದನ್ನು ಮರೆಯಬೇಡಿ.
ನಿಮ್ಮ ಎದುರಾಳಿ ಕೋಪಗೊಂಡು ಅವಾಚ್ಯ ಶಬ್ದ ಬಳಸಿದರೆ ನೀವು ಶಾಂತವಾಗಿ ಆ ಮಾತನ್ನು ಆಲಿಸಿ, ಆದರೆ ನೀವು ಕೋಪಗೊಳ್ಳಬೇಡಿ. ಅವರು ಆಡುವ ಮಾತಿಗೂ ನಿಮಗೂ ಯಾವುದೇ ಸಂಬಂಧವಿಲ್ಲ ಎನ್ನುವ ರೀತಿ ಇದ್ದುಬಿಡಿ. ಇಷ್ಟು ಮಾಡಿದರೆ ಸಾಕು, ತಾನು ಆಡುವ ಮಾತಿನಲ್ಲೇ ತನ್ನ ತಪ್ಪನ್ನು ಹೇಳಿಕೊಳ್ಳುತ್ತಾರೆ. ಆ ಭಗವಂತ ಈ ಪ್ರಪಂಚವನ್ನು ಎಷ್ಟು ಅದ್ಭುತವಾಗಿ ಸೃಷ್ಟಿಸಿದ್ದಾನೆಂದರೆ, ನೂರು ಕೆ ಜಿ ತೂಕದ ಅಕ್ಕಿಯ ಚೀಲವನ್ನು ಹೊರುವ ಶಕ್ತಿ ಇರುವ ವ್ಯಕ್ತಿಗೆ ಅದನ್ನು ಕೊಳ್ಳಲು ಆಗುವುದಿಲ್ಲ. ಹಾಗೂ ಕೊಳ್ಳುವ ಸಾಮರ್ಥ್ಯ ಇರುವ ವ್ಯಕ್ತಿಗೆ ಅದನ್ನು ಹೊರಲು ಆಗುವುದಿಲ್ಲ. ಸೋತನೆಂದು ಕುಗ್ಗದಿರು, ಗೆದ್ದೆನೆಂದು ಹಿಗ್ಗಿ ಹಿಗ್ಗದಿರು. ಸೋತವರಿದ್ದಾಗಲೇ ನಿನ್ನ ಗೆಲುವು ಮರೆಯದಿರಿ. ಪ್ರತಿ ಸೋಲು ಮುಂದಿನ ಗೆಲುವಿಗೆ ಮೆಟ್ಟಿಲು ಮರೆಯದಿರಿ. ಕಣ್ಣೀರು ನಗುವಿಗಿಂತ ಹೆಚ್ಚು ಶ್ರೇಷ್ಠ. ಯಾಕೆಂದರೆ ನಗುವನ್ನು ಯಾರಿಗಾದರೂ ಬೀರಬಹುದು, ಆದರೆ ನಾವು ಪ್ರೀತಿಸುವ ವ್ಯಕ್ತಿಗೆ ಮಾತ್ರ ಕಣ್ಣೀರು ಮಿಡಿಯಬಹುದು. ಯಾವ ವ್ಯಕ್ತಿ ನಿಮ್ಮ ಜೊತೆಗಿರುವನೋ, ಯಾವ ವ್ಯಕ್ತಿ ನಿಮಗೆ ತನ್ನ ಸಮಯವನ್ನು ಕೊಡುವನೋ, ಯಾವ ವ್ಯಕ್ತಿ ತನ್ನನ್ನೇ ತಾನು ನಿಮಗೆ ಸಮರ್ಪಿಸುವನೋ ಆ ವ್ಯಕ್ತಿಯನ್ನು ಜೀವನದಲ್ಲಿ ಯಾವತ್ತೂ ಕಳೆದುಕೊಳ್ಳಬೇಡಿ. ಜೇನುತುಪ್ಪದಲ್ಲಿ ಮುಳುಗಿಸಿಟ್ಟರೂ ಬೇವಿನಲ್ಲಿರುವ ಕಹಿಗುಣ ಹೋಗುವುದಿಲ್ಲ. ಹಾವಿಗೆ ಎಷ್ಟೇ ಹಾಲು ಕುಡಿಸಿದರೂ ಅದರ ವಿಷ ಕಡಿಮೆಯಾಗುವುದಿಲ್ಲ. ಹಾಗೆಯೇ ಕೆಟ್ಟ ಮನಸ್ಸಿನವರು ದಿನನಿತ್ಯ ಗಂಗಾ ಸ್ನಾನ ಮಾಡಿದರೂ ಅವರಲ್ಲಿರುವ ಕೆಟ್ಟ ಗುಣ ಹೋಗುವುದಿಲ್ಲ. ನೀನು ಸುಖದಲ್ಲಿದ್ದಾಗ ಯುಗವು ಒಂದು ನಿಮಿಷವಾದರೆ, ಅದೇ ನೀನು ದುಃಖದಲ್ಲಿರುವಾಗ ಆ ಒಂದು ನಿಮಿಷವೇ ಒಂದು ಯುಗವಾಗುತ್ತದೆ. ಅನ್ನದಾನ ಮಾಡುವುದಕ್ಕಿಂತ ಅನ್ನಕ್ಕೆ ದಾರಿ ಮಾಡಿಕೊಡುವುದು ಶ್ರೇಷ್ಠ.
ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.